ರಾಜಾಧಿರಾಜ ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ಒಮ್ಮೆ ಗುರು ಶಿಷ್ಯರು ನಡೆಯುತ್ತಾ ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೊರಟಿದ್ದರು. ಗುರುಗಳು ಮುಂದೆ ಇದ್ದರು, ಶಿಷ್ಯನು ಅವರ ಬೆನ್ನ ಹಿಂದೆಯೇ ಹೊರಟಿದ್ದನು. ಪಕ್ಕದಲ್ಲೇ ಒಂದು ನದಿ ಹರಿಯುತ್ತಿತ್ತು. ಅಲ್ಲಿ ಒಬ್ಬ ಮೀನುಗಾರ ಮೀನಿಗಾಗಿ ಬಲೆ ಬೀಸಿ ಹಲವು ಮೀನುಗಳನ್ನು ಹಿಡಿದಿದ್ದನು. ಹಿಡಿದ ಮೀನುಗಳನ್ನು ಬಲೆಯಿಂದ ತೆಗೆದು ಒಂದು ದೊಡ್ಡದಾದ ಬುಟ್ಟಿಯಲ್ಲಿ ತುಂಬುತ್ತಿದ್ದನು. ಆ ಮೀನುಗಳು ಬುಟ್ಟಿಯಲ್ಲಿ ಚಡಪಡಿಸುತ್ತಿದ್ದವು. ಆ ದೃಶ್ಯವನ್ನು ನೋಡಿದ ಶಿಷ್ಯನು ಮನಸ್ಸಿನಲ್ಲಿಯೇ ಯೋಚಿಸುತ್ತಿದ್ದನು, ಈ ಮೀನುಗಾರನು ಈ ಮೀನುಗಳಿಗೆ ಎಷ್ಟು ಚಿತ್ರಹಿಂಸೆ ಕೊಡುತ್ತಿದ್ದಾನೆ, ಇವನು ದಿನಾಲು ಇದೇ ರೀತಿಯಾಗಿ ಎಷ್ಟು ಮೀನುಗಳನ್ನು ಕೊಂದಿರಬಹುದು. ಈ ದೃಶ್ಯ ನೋಡಲು ನನ್ನ ಕರುಳನ್ನೇ ಹಿಂಡುತ್ತಿದೆ. ಗುರುಗಳಾದರೂ ಒಂದು ಮಾತು ಹೇಳಬಾರದೆ? ಅಥವಾ ಗುರುಗಳು ಹೇಳಿದರೂ ಅವನು ಕೇಳುತ್ತಾನೆಯೇ? ಇವನ ಪಾಪದ ಫಲ ಎಂತಹದ್ದು ಇರಬಹುದು ಎಂದು ಯೋಚಿಸುತ್ತಾ ಮುಂದೆ ನಡೆಯುತ್ತಿದ್ದನು. ಆಗ ಗುರುಗಳು ಹಿಂದೆ ಹೊಳ್ಳಿ ನೋಡಿ ಏನೂ ಹೇಳದೆ ಮುಂದೆ ನಡೆದರು. ಮುಂದೆ ಕಾಲಚಕ್ರವು ತಿರುಗಿತು. ಹಲವು ವರ್ಷಗಳ ನಂತರ ಮತ್ತೆ ಅದೇ ರಸ್ತೆಯ ಮೇಲೆ ಅದೇ ಶಿಷ್ಯನೊಂದಿಗೆ ಅದೇ ಜಾಗದಲ್ಲಿ ನಡೆಯುತ್ತಾ ಹೊರಟಿದ್ದರು. ಬಹುಶಃ ಆ ಶಿಷ್ಯನಿಗೆ ಹಿಂದಿನ ದೃಶ್ಯವು ಮರೆತಿದ್ದನು. ಗುರುಗಳು ನದಿ ಹತ್ತಿರ ನೋಡಿದರು. ಅಲ್ಲಿ ಒಂದು ಹಾವು ಬಿದ್ದಿತು. ಅದಕ್ಕೆ ಯಾರೋ ಹೊಡೆದು ತಂದು ಚೆಲ್ಲಿದ್ದರು. ಮೈತುಂಬಾ ಗಾಯವಾಗಿತ್ತು. ಅದು ಅರಜೀವದಲ್ಲಿತ್ತು, ಅರ್ಧ ಜೀವದಲ್ಲಿತ್ತು. ಅದರ ಮೈತುಂಬ ಸಾವಿರಾರು ಇರುವೆಗಳು ಮುತ್ತಿದ್ದವು, ಮುತ್ತಿ ಕಚ್ಚುತ್ತಿದ್ದವು. ಗುರುಗಳು ಶಿಷ್ಯನಿಗೆ ಆ ದೃಶ್ಯವನ್ನು ತೋರಿಸಿ ಹೇಳಿದರು, ಈ ಹಿಂದೆ ಮೀನುಗಾರನು ಮೀನುಗಳನ್ನು ಹಿಡಿದು ಸಾಯಿಸುತ್ತಿದ್ದನಲ್ಲವೇ? ಆ ಮೀನುಗಾರನೇ ಈಗ ಹಾವಾಗಿ ಬಂದು ಅಲ್ಲಿ ಬಿದ್ದಿದ್ದಾನೆ. ಆ ಮೀನುಗಳು ಈಗ ಇರುವೆಗಳಾಗಿ ಆ ಮೀನುಗಾರನಿಗೆ ತಮ್ಮ ಚಿತ್ರಹಿಂಸೆಯ ಫಲವನ್ನು ನೀಡುತ್ತಿವೆ. ಆ ಹಾವು ಆ ಎಲ್ಲ ಮೀನುಗಳ ಚಿತ್ರ ಇರುವೆಗಳು, ಮೀನುಗಳ ರೂಪದಲ್ಲಿರುವ ಇರುವೆಗಳ ಪ್ರತಿಫಲವನ್ನು ತಾನು ಈಗ ಒದ್ದಾಡುತ್ತಾ ಒದ್ದಾಡುತ್ತಾ ಪ್ರಾಣ ಸಂಕಟವನ್ನು ಪಡುತ್ತಿದೆ. ಮುಂದೆ ಅದು ಅಲ್ಲೇ ಬಿದ್ದು ಸಾಯುತ್ತದೆ. ಇದೇ ಮೀನುಗಾರನ ಪಾಪದ ಫಲವು ಎಂದು ಹೇಳಿ ಮುಂದೆ ನಡೆದರು. ಸದ್ಗುರುನಾಥ್ ಮಹಾರಾಜ್ ಕಿ ಜೈ.